ರಾಜ್ಯದಲ್ಲಿ ಸದ್ದಿಲ್ಲದೆ ಒಂದು ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಬದಲಾಗ್ತಾ ಇದೆ. ಕಳೆದ ಬಾರಿ Congress ಗೆದ್ದಿದ್ದ ಏಕೈಕ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರದಲ್ಲಿ ಹೃದಯವಂತ ವರ್ಸಸ್ ಬುದ್ಧಿವಂತ ಇಬ್ಬರ ನಡುವಿನ ಕಾಳಗಕ್ಕೆ ವೇದಿಕೆ ಸಜ್ಜಾಗ್ತಾ ಇದೆ. ಹೃದಯವಂತ ಡಾಕ್ಟರ್ C N Manjunath, ಬುದ್ಧಿವಂತ ಡಿ ಕೆ ಶಿವಕುಮಾರ್. ಇಲ್ಲಿ ಕಾಳಗ ಇರುವಂಥದ್ದು ಇಬ್ಬರು ಕೇವಲ ಅಭ್ಯರ್ಥಿಗಳ ನಡುವೆ ಮಾತ್ರ ಅಲ್ಲ, ಎರಡು ದೊಡ್ಡ ಕುಟುಂಬಗಳ ನಡುವಿನ ಕಾಳಗ ಇದು. ಇದೊಂಥರ ಹಳೆ ಮೈಸೂರು ಭಾಗದಲ್ಲಿ ಪ್ರಭುತ್ವವನ್ನ ಪಡ್ಕೋಬೇಕು, ನಮ್ಮದೇ ಹವಾ ಇರಬೇಕು ಅನ್ನೋದಕ್ಕೋಸ್ಕರ ನಡೀತಾ ಇರುವಂಥ ಕಾಳಗ ಈ ಬೆಂಗಳೂರು ಗ್ರಾಮಾಂತರದ ಕಾಳಗ. ಇಲ್ಲಿ BJP ಕೂಡ ಜೆ ಡಿ ಎಸ್ ಜೊತೆ ಕೈ ಜೋಡಿಸಿದೆ, ಅಂದ್ರೆ J D S B J P ಜೊತೆ ಕೂಡ ಕೈ ಜೋಡಿಸಿದೆ. ಇಲ್ಲಿ ಎರಡು ಯಾವ್ದು ಯಾವ್ದ್ರ ಜೊತೆ ಕೈ ಜೋಡಿಸಿದೆ ಅಂತ ಹೇಳಕ್ಕೆ ಬರಲ್ಲ, ಯಾಕಂದ್ರೆ ಅಭ್ಯರ್ಥಿ ಇರೋದು ಜೆ ಡಿ ಎಸ್ನ ದೊಡ್ಡಗೌಡರ ಮನೆಯಿಂದ, ಅವರ ಅಳಿಯ. ಆದರೆ ಅವರಿಗೆ ಸೀಟನ್ನು, ಟಿಕೆಟನ್ನು ಕೊಟ್ಟಿರೋದು BJP. ಹಾಗಾಗಿ ಇದು ಎರಡು ದೊಡ್ಡ ಶಕ್ತಿಗಳ ನಡುವಿನ ಕಾಳಗದ ಜೊತೆಗೇನೆ ಒಂದು ಕಡೆ ಎಚ್ ಡಿ ಕೆ ಕುಟುಂಬಕ್ಕೆ BJP ಅನ್ನುವಂಥ ದೊಡ್ಡ ಶಕ್ತಿ ಬೇರೆ ಬಂದಿದೆ. ಈ ಕಾಳಗ ಮತ್ತಷ್ಟು ರಣರೋಚಕವಾಗೋದಕ್ಕೆ ಕಾರಣ ಆಗ್ತಾ ಇರೋದು ಹಳೆ ಮೈಸೂರು ಭಾಗದಲ್ಲಿ ಯಾರು ಲೀಡ್ ತಗೋತಾರೆ, ಬೆಂಗಳೂರು ಗ್ರಾಮಾಂತರವನ್ನು ಯಾರು ಗೆದ್ಕೋತಾರೋ ಅವರು ಬೆಂಗಳೂರು ಹಾಗೆ ಹಳೆ ಮೈಸೂರು ಈ ಭಾಗದಲ್ಲಿ ಹೆಚ್ಚಿನ ಶಕ್ತಿಯನ್ನು ಪಡ್ಕೋತಾರೆ. ಒಂದು ಡಿ ಕೆ ಕುಟುಂಬ, ಇನ್ನೊಂದು ಎಚ್ ಡಿ ಕೆ ಕುಟುಂಬ. ಎರಡು ಸಾವಿರದ ಹದಿನೆಂಟರಲ್ಲಿ ಜೋಡೆತ್ತುಗಳಾಗಿ ಕೈ ಎತ್ತಿದವರೇನೆ ಈಗ ಎದುರು ಬದುರಾಗಿ ನಿಂತಿದ್ದಾರೆ. ಹಾಗಾದರೆ ಏನಿದೆ ಇದರ ಹಿಂದಿನ ಲೆಕ್ಕಾಚಾರ? ಒಂದು ಕಡೆ ಡಿ ಕೆ ಶಿವಕುಮಾರ್, ಏ ಬಿಡೋ ನನ್ನ ತಮ್ಮ ಎಲೆಕ್ಷನ್ ಮಾಡಿ ಗೆದ್ಕೊಂಬರ್ತಾನೆ, ಅವನಿಗೇನು ನನ್ನ ಸಪೋರ್ಟ್ ಬೇಕಾಗಿಲ್ಲ, ಅವನಿಗೆ ಅಲ್ಲಿರೋ ಪ್ರತಿಯೊಬ್ಬ ಮತದಾರ ಕೂಡ ಗೊತ್ತು, ಪ್ರತಿ ಕ್ಷೇತ್ರ ಕೂಡ ಗೊತ್ತು, ಹಂಗಾಗಿ ನನ್ನ ತಮ್ಮನ ಬಿಟ್ಟ ಮೇಲೆ ನಾನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತಿದ್ದಾರೆ. ಆದರೆ ಈ ಕಡೆ ಅತಿರಥ ಮಹಾರಥರೆಲ್ಲರೂ ಕೂಡ ಬಂದು ಕಾಳಗಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಸ್ವತಃ H D K, H D ದೇವೇಗೌಡರು ಹಾಗೆ ಬಿ ಜೆ ಪಿಯ ಘಟಾನುಘಟಿಗಳು ಈ ಕ್ಷೇತ್ರವನ್ನು ಈ ಬಾರಿ ಗೆದ್ದುಕೊಳ್ಳೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ನೋಡೋದಾದರೆ ಇದು ಕುಣಿಗಲ್ಲಿಂದ ಶುರುವಾಗುತ್ತೆ. ಅಂದರೆ ಮೂರ್ಮೂರು ಜಿಲ್ಲೆಗಳನ್ನು ಒಳಗೊಂಡಿರುವಂತಹ ಕ್ಷೇತ್ರ. ತುಮಕೂರಿನ ಕುಣಿಗಲ್, ರಾಜರಾಜೇಶ್ವರಿ ನಗರ, ಬೆಂಗಳೂರು ಸೌತ್, ಆನೇಕಲ್, ಮಾಗಡಿ, ರಾಮನಗರ, ಕನಕಪುರ, ಚನ್ನಪಟ್ಟಣ. ಅಂದರೆ ಇಡೀ ರಾಮನಗರ ಜೊತೆಗೆ ಬೆಂಗಳೂರಿನ ಆನೇಕಲ್, ಬೆಂಗಳೂರು ಸೌತ್ ಹಾಗೆ ರಾಜರಾಜೇಶ್ವರಿ ನಗರ, ತುಮಕೂರಿನ ಕುಣಿಗಲ್, ಈ ಮೂರು ಜಿಲ್ಲೆಗಳನ್ನು ಒಳಗೊಳ್ಳುವಂಥ ಮೂರು ಜಿಲ್ಲೆಗಳಲ್ಲಿ ಒಂದಷ್ಟು ಕ್ಷೇತ್ರಗಳನ್ನು ತನ್ನ ರಾಮನಗರವನ್ನು ಸಂಪೂರ್ಣವಾಗಿ ತಗೊಂಡು ಒಳಗೊಂಡಿರುವಂಥ ಕ್ಷೇತ್ರ. ಇಲ್ಲಿ ಬಿ ಜೆ ಪಿಯಿಂದ ಗೆದ್ದಿರುವಂಥದ್ದು ಕೇವಲ ಇಬ್ಬರು, ಅದು ಬೆಂಗಳೂರು ಸೌತಿಂದ ಎಂ ಕೃಷ್ಣಪ್ಪ, ರಾಜರಾಜೇಶ್ವರಿ ನಗರದಿಂದ ಮುನಿರತ್ನ ಅವರು. ಇನ್ನು ಕುಣಿಗಲ್ಲಿಂದ ಎಚ್ ಡಿ ರಂಗನಾಥ್ Congress, ಆನೇಕಲ್ಲಿಂದ ಬಿ ಶಿವಣ್ಣ Congress, ಮಾಗಡಿಯಿಂದ ಎಚ್ ಸಿ ಬಾಲಕೃಷ್ಣ Congress, ರಾಮನಗರದಿಂದ Iqbal Hussain Congress, D K Shivakumar ಕನಕಪುರದಿಂದ Congress, ಚನ್ನಪಟ್ಟಣದಿಂದ ಮಾತ್ರ ಎಚ್ ಡಿ ಕುಮಾರಸ್ವಾಮಿ. ಅಂದರೆ ಇಲ್ಲಿ B J P J D S ಮೂರು ಗೆದ್ದಿದ್ರೆ Congress ಐದು ಕ್ಷೇತ್ರಗಳನ್ನು ಗೆದ್ಕೊಂಡಿದೆ. ಇಲ್ಲಿ ನೋಡೋದಕ್ಕೆ ಪೇಪರ್ ಮೇಲೆ ಪ್ರಬಲವಾಗಿ ಕಾಣ್ತಾ ಇರುವಂಥದ್ದು Congress. Congress ನ ಶಾಸಕರು ಹೆಚ್ಚಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಉಪಮುಖ್ಯಮಂತ್ರಿಯಾಗಿದ್ದಾರೆ. ಹಾಗೆಯೇ ರಾಮನಗರದಲ್ಲಿ ಅದೊಂಥರ ಡಿ ಕೆ ರಿಪಬ್ಲಿಕ್ ಅಂತ ಹೇಳುವ ರೀತಿಯಲ್ಲಿ ಇದೆ. ಏನೇ ಈ ಕನಕಪುರ ರಿಪಬ್ಲಿಕ್ ಅಂತ ಹೇಳಿದ್ರು ಕೂಡ ಇಕ್ಬಾಲ್ ಹುಸೇನ್ ಗೆದ್ದಿದ್ದಾರೆ, ಮಾಗಡಿಯಲ್ಲಿ ಬಾಲಕೃಷ್ಣ ಗೆದ್ದಿದ್ದಾರೆ, ಚನ್ನಪಟ್ಟಣ ಮಾತ್ರ ಎಚ್ ಡಿ ಕೆ ಕೈಯಲ್ಲಿದೆ. ಆದರೆ ಅಂಡರ್ ಕರೆಂಟಲ್ಲಿ, ಆದರೆ ಈ ಜೆ ಡಿ ಎಸ್ನ ಮತಗಳು ಅಂತೇನಿದೆ, ಎಚ್ ಡಿ ಕುಮಾರಸ್ವಾಮಿ ಅವರ ಅಭಿಮಾನಿಗಳು ಅಂತೇನಿದ್ದಾರೆ, ಅವರ ಮತಗಳು ದೊಡ್ಡ ಸಂಖ್ಯೆಯಲ್ಲಿ ಈ ರಾಮನಗರ ಭಾಗದಲ್ಲಿ ಇದೆ ಅನ್ನುವಂಥದ್ರ ಬಗ್ಗೆ ಅನುಮಾನ ಬೇಡ. ಇನ್ನು ಬೆಂಗಳೂರು ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ರಾಜರಾಜೇಶ್ವರಿ ನಗರ, ಬೆಂಗಳೂರು ಸೌತ್, ಆನೇಕಲ್ ಈ ಮೂರರಲ್ಲಿರುವಂತಹ ಜನಸಂಖ್ಯೆ ಇದೆಯಲ್ಲ, ಆ ಮೂರರಲ್ಲಿರುವಂತಹ ಮತದಾರರಿದ್ದಾರಲ್ಲ ಅವರು ಕುಣಿಗಲ್, ಮಾಗಡಿ, ಕುಣಿಗಲ್, ಮಾಗಡಿ, ರಾಮನಗರ, ಕನಕಪುರ, ಚನ್ನಪಟ್ಟಣಕ್ಕಿಂತ ಹೆಚ್ಚಿದ್ದಾರೆ. ಕೇವಲ ಮೂರು ಕ್ಷೇತ್ರಗಳಲ್ಲಿರುವಂತಹ ಮತದಾರರು, ಅದರಲ್ಲೂ ಕೂಡ ರಾಜರಾಜೇಶ್ವರಿ ನಗರ, ಬೆಂಗಳೂರು ಸೌತ್ ಇದೆರಡರಲ್ಲಿ ಅತ್ಯಂತ ಹೆಚ್ಚು ಮತದಾರರಿದ್ದಾರೆ. ಇವರು ಇರುವಂಥದ್ದು BJP ಪರವಾಗಿರುವಂಥ ಮತದಾರರು. ಇಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಶ್ವಥ್ ನಾರಾಯಣ್ ಗೌಡ ಅವ್ರನ್ನ ಕೊನೆಯ ಹಂತದಲ್ಲಿ ಚುನಾವಣೆಗೆ ನಿಲ್ಲಿಸಿದ್ರು ಕೂಡ ಅಲ್ಲಿ ಗೆದ್ ಗೆಲ್ಲೋಕೆ ಹತ್ರ ಹತ್ರ ಬಂದಿದ್ರು ಅವರು. ಆರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತೆಂಟು ಮತ ತಗೊಂಡಿದ್ರು. d k suresh ಎಂಟು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರ ಐವತ್ತೆಂಟು ಮತ ತಗೊಂಡಿದ್ರು. ಅಂದ್ರೆ ಎರಡು ಲಕ್ಷದ ಮತಗಳ ಅಂತರ ಅಷ್ಟೇ, ಎರಡು ಲಕ್ಷದ ಆರು ಸಾವಿರ ಅಷ್ಟು. ಅಂದ್ರೆ ಎರಡು ಲಕ್ಷದ ಅಂತರ ದೊಡ್ಡ ಅಂತರ ಆಗಬಹುದು. ಆದರೆ ಕೊನೆ ಕ್ಷಣದಲ್ಲಿ BJP ಅಭ್ಯರ್ಥಿ ಯಾರು ಅನ್ನೋದೇ ರಾಮನಗರ ಗೊಂದಲ ಆಗಿತ್ತು. ಆ ಸಂದರ್ಭದಲ್ಲಿ ಅಭ್ಯರ್ಥಿನ ಆ ಒಂದು ನಾಲ್ಕೈದು ದಿನಗಳಿರುವ ಘೋಷಣೆ ಮಾಡಿದಂಥ ಅಭ್ಯರ್ಥಿ ಇಷ್ಟು ಮತನ ತಗೋತಾರೆ ಅಂದ್ರೆ, ಇನ್ನು ಅಷ್ಟು ಮಾತ್ರ ಅಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರ ಲೆಕ್ಕಾಚಾರ ಬಿಟ್ಟು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಬಂದ್ರೆ ಇಲ್ಲಿ B J P, J D S, Congress ಇಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿತ್ತು. Congress ನ d k suresh ಇಲ್ಲಿ ಆರು ಲಕ್ಷದ ಐವತ್ತೆರಡು ಸಾವಿರ ಮತ ತಗೊಂಡ್ರೆ, BJP ಯ ಮುನಿರಾಜುಗೌಡ ಸದ್ಯ ವಿಧಾನ ಪರಿಷತ್ ಸದಸ್ಯ ಆಗಿದ್ದಾರೆ, ಆರ್ ಎಸ್ ಎಸ್ನ ಒಂದು ಕಟ್ಟಾಳು, ನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರ ಮತ ತಗೊಂಡಿದ್ರು. ಜೆ ಡಿ ಎಸ್ನ ಪ್ರಭಾಕರ್ ರೆಡ್ಡಿ ಮೂರು ಲಕ್ಷದ ಹದಿನೇಳು ಸಾವಿರ ಮತ ತಗೊಂಡಿದ್ರು. ಅಂದ್ರೆ ಈಗ B J P J D S ಮೈತ್ರಿ ಆಗಿದೆ. ಇವರಿಬ್ಬರ ಮತಗಳನ್ನ ಸೇರಿಸಿದ್ರೆ d k suresh ಅವ್ರನ್ನ ಸುಲಭವಾಗಿ ಸೋಲಿಸಿಬಿಡ್ಬೋದು. ಹಾಗಾಗಿ ಡಿ ಕೆ ಅವರು ಇದನ್ನ ಏ ಬಿಡು ನನ್ನ ತಮ್ಮ ಗೆದ್ಕೊಂಡ್ ಬಂದ್ಬಿಡ್ತಾನೆ ಅಂದ್ರೆ ಅಷ್ಟು ಸುಲಭ ಇಲ್ಲ.
ಇನ್ನು ಈ ಕ್ಷೇತ್ರದಲ್ಲಿ ಡಾಕ್ಟರ್ C N Manjunath ಅವರನ್ನೇ ಕಣಕ್ಕಿಳಿಸಿರೋದ್ರ ಹಿಂದೆ ಆ ಒಂದು ಸಾಫ್ಟ್ ಕಾರ್ನರ್ ವರ್ಕ್ ಆಗುತ್ತೆ ಅನ್ನುವಂಥದ್ದು. ದೇವೇಗೌಡರ ಕುಟುಂಬ ಅಂತ ಡಾಕ್ಟರ್ C N Manjunath ಅವರನ್ನು ನೋಡೋದಿಲ್ಲ. ಡಾಕ್ಟರ್ ಸಿ ಎನ್ Manjunath ಗೆ ಯಾವೆಲ್ಲ ಎಜುಕೇಟೆಡ್ ವೋಟರ್ಸ್ ಏನಿದಾರೋ, ಸ್ವಲ್ಪ ಸಫಿಸ್ಟಿಕೇಟೆಡ್ ವೋಟರ್ಸ್ ಅಂತ ಏನಿದ್ದಾರೋ, ಎಜುಕೇಟೆಡ್ ಅಂದರೆ ಇವತ್ತು ಎಜುಕೇಷನ್ ಅಂದರೆ ಪಿ ಯು ಸಿ ಡಿಗ್ರಿ ಮುಗಿಸಿರೋರಲ್ಲ, ಎಜುಕೇಷನ್ ಅಂದರೆ ಸ್ವಲ್ಪ ಸೆನ್ಸಿಬಲ್, ರೆಸ್ಪಾನ್ಸಿಬಲ್, ನಾನ್ಸೆನ್ಸ್ ಅಲ್ಲದೆ ಇರುವಂಥ ವೋಟರ್ಸ್ ಯಾರಿದ್ದಾರೋ ಅವರು ಖಂಡಿತ ಎಲ್ಲ ಪಕ್ಷಗಳನ್ನು ಮೀರಿ ಡಾಕ್ಟರ್ ಸಿ ಎನ್ Manjunath ಗೆ ವೋಟ್ ಹಾಕುವಂಥ ಒಂದು ವರ್ಗ ಅಂತೂ ಖಂಡಿತ ಇದೆ. ಅದು ಕೂಡ ಬೆಂಗಳೂರಿನ ಭಾಗದಲ್ಲಂತೂ ಖಂಡಿತ ಇದೆ ಅಂತ ಹೇಳಿ ಲೆಕ್ಕಾಚಾರ ಮಾಡಲಾಗ್ತಾ ಇದೆ. ಆ ತರಹದ ವೋಟುಗಳು ಒಂದಷ್ಟು ಸಾವಿರದ ಸಂಖ್ಯೆಯಲ್ಲಿ ಬಂದರೂ ಕೂಡ ಖಂಡಿತ ಇದು Manjunath ಅವರ ವೈಯಕ್ತಿಕ ವೋಟುಗಳಾಗಿ ಬರ್ತವೆ. B J P J D ಎಸ್ನ ವೋಟುಗಳು ಇದ್ದೇ ಇದ್ದಾವೆ, ಜೊತೆಗೆ ಡಾಕ್ಟರ್ C N Manjunath ಅವ್ರಿಗೆ ಬರುವಂಥ ವೋಟುಗಳು, ಈ ಮೂರು ವೋಟುಗಳು ಬಂದರೆ d k suresh ಅವ್ರನ್ನ ಸೋಲಿಸ್ಬೋದು. ಯಾವ ಕ್ಷೇತ್ರದಲ್ಲಿ Congress ಪ್ರಬಲವಾಗಿ ಬೇರೂರಿತ್ತು, ಯಾವ ಕ್ಷೇತ್ರದಲ್ಲಿ Congress ಎರಡ್ ಸಾವಿರದ ಹದಿಮೂರರಿಂದ ಗೆದ್ಕೊ ಬಂದಿತ್ತು, ಎರಡ್ ಸಾವಿರದ ಒಂಬತ್ತರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಗೆದ್ದಿದ್ರು, ಎರಡ್ ಸಾವಿರದ ಹದಿಮೂರರಲ್ಲಿ d k suresh Anita Kumaraswamy ವಿರುದ್ಧ ಗೆದ್ದಿದ್ರು ಒಂದು ಲಕ್ಷ ಮೂವತ್ತೇಳು ಸಾವಿರ ಮತಗಳ ಅಂತರದಿಂದ. ಅಲ್ಲಿಂದ ಪ್ರಭುತ್ವವನ್ನು ಸಾಧಿಸ್ಕೊಂಡು ಬಂದಿದ್ರು ಬೈ ಎಲೆಕ್ಷನ್ ಅಲ್ಲಿ ಗೆದ್ಕೊಂಡು d k suresh. ಆ ಒಂದು ಶಕ್ತಿಯನ್ನ ಮತ್ತೊಮ್ಮೆ ಇಲ್ಲಿ ಕಂಟಿನ್ಯೂ ಮಾಡೋದಕ್ಕೆ ಆಗೋದಿಲ್ಲ ಅವ್ರಿಗೆ. ಹಾಗಾಗಿ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಹೈ ವೋಲ್ಟೇಜ್ ಕ್ಷೇತ್ರ ಆಗಿ ಬದಲಾಗ್ತಾ ಇದೆ. ಬುದ್ಧಿವಂತ ವರ್ಸಸ್ ಹೃದಯವಂತ. ಬುದ್ಧಿವಂತ ಅಂದ್ರೆ ಹಾಗಾದ್ರೆ ಈ ಕಡೆ ಎಚ್ ಡಿ ಕೆ ಕುಟುಂಬದಲ್ಲಿ ಏನು ಬುದ್ಧಿವಂತರಿಲ್ವಾ? ಮಹಾನ್ ಮಾಸ್ಟರ್ ಮೈಂಡ್ ಎಚ್ ಡಿ ದೇವೇಗೌಡರೇ ಇದ್ದಾರೆ. ಆದ್ರೆ ಡಿ ಕೆ ಇದಾರಲ್ಲ, ಬುದ್ಧಿವಂತಿಕೆಯಲ್ಲಿ ಒಂಥರ ಅವರನ್ನ ಅಂದ್ರೆ ಅಫೆನ್ಸಿವ್ ರೀತಿಯಲ್ಲಿ ಕೂಡ ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಸಕ್ಸಸ್ ಆಗಿದ್ದಾರೆ, ಬರೀ ಡಿಫೆನ್ಸಿವ್ ಅಲ್ಲ. ಇನ್ನೊಂದು ಕಡೆಯಲ್ಲಿ ಬುದ್ಧಿವಂತರ ಪಡೆನೇ ಇಲ್ಲಿ ದೇವೇಗೌಡರ ಮಾಸ್ಟರ್ ಮೈಂಡ್ ಇದೆ. ಹಾಗಾಗಿ ಈ ಎರಡು ಕುಟುಂಬಗಳ ನಡುವಿನ ಒಂಥರ ಪೈಪೋಟಿ ಇದ್ದಂಗಿದೆ ಇದು. H D K versus D K, D K versus H D K ಪೈಪೋಟಿ ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿರುತ್ತೆ. ಕೇವಲ ದಾಳಗಳಷ್ಟೇ ಇಲ್ಲಿ D K Suresh, doctor C N Manjunath ದಾಳಗಳಷ್ಟೇ ಆಗಿರ್ತಾರೆ. ಆದರೆ ದಾಳಗಳನ್ನು ಆಡಿಸುವ ಸೂತ್ರಧಾರ ಅದು ಒಂದು ಕಡೆಯಲ್ಲಿ ಎಚ್ ಡಿ ಕೆ, ಇನ್ನೊಂದು ಕಡೆಯಲ್ಲಿ ಡಿ ಕೆ ಶಿವಕುಮಾರ್. ಯಾರು ಗೆಲ್ತಾರೆ? ಎರಡ್ ಸಾವಿರದ ಹದಿನೆಂಟರ ಜೋಡೆತ್ತುಗಳ ನಡುವಿನ ಕಾಳಗದಲ್ಲಿ ಗೆಲ್ಲೋದು ಯಾರು ಅನ್ನೋಂಥ ಕುತೂಹಲ ಇಡೀ ರಾಜ್ಯಕ್ಕೆ ಇದೆ. ಈ ಬಾರಿ ರಾಜ್ಯದ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಬದಲಾಗಿದೆ ಬೆಂಗಳೂರು ಗ್ರಾಮಾಂತರ.